ಸರಳ, ಸಜ್ಜನ, ಡೌನ್ ಟು ಅರ್ತು, ತುಂಬ ವಿನಮ್ರ ಭಾವದಿಂದ ಇರುವಂಥವರು, ಕನ್ನಡ ಇಂಡಸ್ಟ್ರಿಯ ಹಾಸ್ಯ ನಟರಾದಂತಹ ಶ್ರೀಯುತ ಧರ್ಮಣ್ಣ ಕಡೂರವರು.
ಯಾ ಕೆಲವು ಜನರು ಅದೇನೋ ತಿಂದಿದ್ವಿ. ಈಗ ಕೆಳನೀರು ಪಳ್ಳೀರು ಬಿದ್ದಾಗೆ ತಗೊಬರಕ್ ಹೋದ್ರೆ ಏ ಯಾವ ಬರಲಿ ಅಲ್ಲಿ ನಾನು ಹೋಗಿ ನೋಡಿದೆ ಹದಿನಾರು ಜನ ಪಾಸ್ ಆಗಿದ್ರು. ಅಷ್ಟು ಜನದಲ್ಲಿ ಒಂದು ಆರ್ನೂರು ಏಳ್ನೂರು ಜನ ವಾಪಸ್ ಎಕ್ಸಾಮ್ ಕಟ್ಟಿದ್ರು. ಹದಿನಾರು ಜನ ಪಾ ಹದಿನಾರನ ನಾನು. ಅವಾಗ ಒಂದು ಮೂರು ವರ್ಷ ಅವಾಗ ಪಾತ್ರೆ ತೊಳೆಯೋದು, ಇದು ಮಾಡೋದು, ಸಪ್ಲೈ ಮಾಡೋದು ಅವೆಲ್ಲ ಮಾಡ್ಕೊಂತ ಒಟ್ಟು ನಮ್ಮ ದಿನ ಹೆಂಗಿತ್ತು ಅಂತಂದರೆ ಮಧ್ಯಮ ವರ್ಗ ಅಂದರು ಅದಕ್ಕಿಂತ ಸ್ವಲ್ಪ ಕೆಳಗೆ ಇದ್ದಿದ್ದು. ನನ್ನ ಜೀವನದಲ್ಲಿ ಒಂದು ಪ್ರಮುಖವಾದ ಇಲ್ಲಾಂದರೆ ಎರಡನೇ ತಂದೆ ಅಂತ ಹೇಳ್ಬೋದು ಅಂತ ಒಂದು ಸ್ಥಾನ ತುಂಬಿರೋದು ಹೊನ್ನಪ್ಪ ಅಂತ ನಮ್ಮ ಅಣ್ಣ. ಎಸ್ ಎಲ್ ಸಿ ಫೇಲ್ ಆದ್ಮೇಲೆ ನಾನಂತೂ ಓದಲಿಲ್ಲ, ನನ್ನ ತಮ್ಮನಾರ ಓದಲಿ ಅಂದ್ಬಿಟ್ಟು ಅಲ್ಲಿಂದ ಶುರು ಮಾಡಿದ್ದು. ಇಲ್ಲಿ ತನಕನೂ ಕೂಡ ನಮ್ಮ ಅಣ್ಣನೇ ನನಗೆ ಸಪೋರ್ಟ್ ಮಾಡ್ತಿರೋದು. ನಮ್ಮ ಅಣ್ಣ ಅದಕ್ಕೆ ಎರಡನೇ ತಂದೆ ತಾಯಿ ಅಂತೀನಿ.
ಕಷ್ಟ ನನ್ನೊಡನೆ ಮಣ್ಣಾಗಲಿ.
ಆಮೇಲೆ ನಮ್ಮ ಅಪ್ಪ ನಮ್ಮಮ್ಮ ನಿಷ್ಕಲ್ಮಶವಾದ ಪ್ರೀತಿ. ನೀನೇನ ಮಾಡಪ್ಪ, ನಮ್ಮ ಕೆಟ್ಟ ಹೆಸರು ಬರ್ದಂಗೆ ಏನಾರ ಮಾಡು. ಇವತ್ತಿಗೂ ನಾನು ನಾನು ಇಲ್ದಾಗ ನಮ್ಮ ಅಮ್ಮ ಏನು ಮಾಡುತ್ತೆ, ಏನಾರ ಕಾಸಿತ್ತು ಅಂತಂದರೆ ಒಂದು ಐನೂರು ರೂಪಾಯಿನ ಮುನ್ನೂರು ರೂಪಾಯಿ ನನಗೆ ಗೊತ್ತಿಲ್ದಂಗೆ ನಾನು ಜೋಬಳಿ ಕಿಟ್ಟು ಹೋಗ್ಬಿಟ್ಟಿರುತ್ತೆ. ಅಯ್ಯೋ ಮತ್ತೆ ತಿಂತಾನೋ ಇಲ್ವೋ, ಅಲ್ಲಿದ್ದಾಗ ದುಡ್ಡಿರುತ್ತೋ ಇಲ್ವೋ. ನಮ್ಮ ಅಪ್ಪ ನಮ್ಮಮ್ಮ ಒಂದು ಹೊತ್ತು ಊಟ ಕಮ್ಮಿ ಮಾಡಿದ್ದಾರೆ, ಆದರೆ ಯಾವತ್ತು ಪ್ರೀತಿ, ಇದೊಂದು ವಾತ್ಸಲ್ಯ ಅದೆಲ್ಲ ಇತ್ತಲ್ಲ. ಇವತ್ತಿಗೂ ನಾವು ಯಾಕೆ ಕೂಡು ಕುಟುಂಬದಲ್ಲಿ ಇದೀವಿ ಅಂತಂದರೆ ಆ ಪ್ರೀತಿ ಅದೇ. ಅದು ಹೇಳ್ಕೊಡೋದು ಅಲ್ಲ, ಯಾರು ಹೇಳ್ಕೊಟ್ಟಿದ್ದು ಬರೋದು ಅಲ್ಲ, ಅದು ತೋರ್ಸೋದು ಅಲ್ಲ. ಅದು ನೋಡಿ ಈಗ ಕೂತಿದ್ದೀವಲ್ಲ, ಇದಕ್ಕಿಂತ ಕೆಳಗೆ ಕುಂತು ಹೋಗಲ್ಲ. ಇಲ್ಲಿ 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 ಕೂತ್ಕೋಬೋದು ಅಷ್ಟೇ. ಇಲ್ಲಿ ಕೂತಿದ್ದೀವಿ ತೆಂಗಿನ ಮರದ ಇದ್ರಲ್ಲಿ, ಇದು ಕೆಳಗೆ ಕೂತ್ಕೋಬೋದು, ಇದಕ್ಕಿಂತ ಕೆಳಗೆ ಕುಂತು ಹೋಗಲ್ವಾ? ನಾವೇ ಕೆಳಗೆ ಬಿಟ್ರೆ ನಮ್ಮನ್ನ ಯಾರು ತುಳಿಯೋಕೆ ಟ್ರೈ ಮಾಡ್ತಾರೆ? ಸರ್, ಹಾಸಿಗೆ ಇದ್ದಷ್ಟು ಕಾಲ ಚಾಚು ಅಂತ ಒಂದು ಗಾದೆ ಮಾತಿದೆ. ಅದ್ರಲ್ಲಿ ಯಾರು ಇರ್ತಾರೆ ಅವ್ನು ಭಾಳ ಸಮೃದ್ಧವಾಗಿ ಖುಷಿ ಖುಷಿಯಾಗಿರ್ತಾನೆ. ಅದಕ್ಕೊಂದು ಚಿಕ್ಕ ಉದಾಹರಣೆ ಕೂಡ ನಾನೇ. ಗುರು, ಮೂರೊತ್ತು ಊಟ, ಕಣ್ ತುಂಬ ನಿದ್ದೆ, ಓಡಾಡೋಕೆ ಯಾವುದೋ ಒಂದು ಕೆಲಸ, ಫ್ರೆಂಡ್ಸ್ ಜೊತೆ ಓಡಾಡ, ಇಷ್ಟಿದ್ರೆ ಜೀವನದಲ್ಲಿ ಅವನಕಿಂತ ಖುಷಿಯಾಗಿರೋ ಮನುಷ್ಯನ ಒಬ್ಬಿಲ್ಲ. ಏಳೆಂಟು ವರ್ಷ ನಾಟಕ ಮಾಡ್ಬೇಕಾದ್ರೆ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ. ನೀ ಸುಮ್ಮನೆ ಹೋದೆ, ಕಾಸು ಕೊಟ್ಟರು ಮಾಡಿದೆ, ಅಷ್ಟೇ ಮಾಡಿದ್ ನಾವು. ದೇವ್ರು ಎಲ್ಲಿ ಕರ್ಕೊ ಬರ್ಬೇಕು, ಎಲ್ಲಿ ಕೂರಿಸ್ಬೇಕು ಅಂತ ಗೊತ್ತಿರುತ್ತೆ ನೋಡಿ. ಇವತ್ತು ಇಲ್ಲಿ ಕೂರ್ಸಿ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ public impact. ನಾನು ಶಶಾಂಕ ಹಿಂದೂ. ಇವತ್ತು ನಾವಿರೋದು ಕಡೂರಿನಲ್ಲಿ. ಕಡೂರಿನ ಪಕ್ಕದಲ್ಲೇ ಇರುವ, ಅಂದರೆ ಕಡೂರಿಗೆ ಅಂಟ್ಕೊಂಡೇ ಇರುವಂತಹ ಒಂದು ಅಡಕೆ ತೋಟದಲ್ಲಿ ನಾವಿದ್ದೀವಿ. ಏನಪ್ಪ ಇವತ್ತು ಅಡಕೆ ತೋಟದಲ್ಲಿ ಇಂಟರ್ವ್ಯೂ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ, ಇವತ್ತು ನಾವು ಇಂಟರ್ವ್ಯೂ ಮಾಡಲಿಕ್ಕೆ ಬಂದಿರುವಂತಹ ವ್ಯಕ್ತಿಯು ಕೂಡ ಇದೇ ರೀತಿಯಾಗಿ ಇದೇ ಅಡಕೆ ತೋಟಗಳ ನಡುವೆ ಎಲ್ಲ ರೀತಿಯ ಕೆಲಸಗಳನ್ನು ಮಾಡಿಕೊಂಡು ಇವತ್ತಿಗೆ ದೊಡ್ಡ ಮಟ್ಟದ ಸ್ಟಾರ್ ಆಗಿ ಬದಲಾಗಿರುವಂಥವ್ರು. ಅವರನ್ನ ನಾವೆಲ್ಲರೂ ಕೂಡ ಪ್ರೀತಿಯಿಂದ ನಾಟಿ ಸ್ಟಾರ್ ಅಂತ ಕರಿತೀವಿ. ಅದಕ್ಕೋಸ್ಕರನೇ ಅವರ ಇಂಟರ್ವ್ಯೂವನ್ನ ಮಾಡಲಿಕ್ಕೆ ಇದಕ್ಕಿಂತ ಚೆನ್ನಾಗಿರೋ ಪ್ಲೇಸ್ ಯಾವುದು ಸಿಗಲ್ಲ ಅಂತ ಹೇಳಿ ಅಡಕೆ ತೋಟದಲ್ಲಿ ಅವರ ಇಂಟರ್ವ್ಯೂ ಮಾಡ್ತಾ ಇದ್ದೀವಿ. ಈಗಾಗಲೇ ಗೊತ್ತಿರುತ್ತೆ ಯಾರ ಬಗ್ಗೆ ಹೇಳ್ತಿದ್ದೀನಿ ಅಂತ ಹೇಳಿ. ಸರಳ, ಸಜ್ಜನ, ಡೌನ್ ಟು ಅರ್ತು, ತುಂಬ ವಿನಮ್ರ ಭಾವದಿಂದ ಇರುವಂಥವ್ರು. ಎಷ್ಟೇ ದೊಡ್ಡ ಮಟ್ಟಕ್ಕೆ ಬೆಳೆದ್ರೂ ಕೂಡ ಕಡೂರಿಗೆ ವಾಪಸ್ ಬಂದಂತಹ ಸಂದರ್ಭದಲ್ಲಿ ಇಲ್ಲಿ ಹೇಗೆ ಪ್ರತಿಯೊಬ್ಬ ಸ್ನೇಹಿತನ ಜೊತೆ ಮೊದಲು ಹೇಗಿದ್ರೋ ಅದೇ ರೀತಿಯಾಗಿ ಇರುವಂತಹ ಕನ್ನಡ ಇಂಡಸ್ಟ್ರಿಯ ಹಾಸ್ಯ ನಟರಾದಂತಹ ಶ್ರೀಯುತ ಧರ್ಮಣ್ಣ ಕಡೂರವರು. ಹಾಗಾದ್ರೆ ಇವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಧರ್ಮಣ್ಣ, ನಿಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
ನಮಸ್ಕಾರ.
ಎಲ್ಲ ನೀವು ಹೇಳ್ಕೊಟ್ಟಂಗೆ ಹೇಳ್ದೆ ಅಲ್ಲ.
<laughs>
ಸೊ ಬಹಳ ದಿನ ಆದ್ಮೇಲೆ ಸಿಕ್ಕಿದ್ದೀರಾ. ಇಲ್ಲೇ ಬೆಳೆದಿದ್ದು, ಇದೇ ಹುಟ್ಟೂರು ಅಂತ ಹೇಳಿದ್ರೆ, ಎಲ್ಲಿ ಬಾಲ್ಯ ಹೇಗಿತ್ತು, ಓದಿದ್ದು ಎಲ್ಲಿ, ಹೈಸ್ಕೂಲು, ಪ್ರೈಮರಿ, ಅದಾದ್ಮೇಲೆ ಕಾಲೇಜು ಎಲ್ಲಿ ಅಂತ?
ನಾನು ಹೇಳಿದ್ನಲ್ಲ, ಇಲ್ಲಿಂದ ಒಂದು ಆರು ಕಿಲೋಮೀಟ್ರ್ ಲಕ್ಟಿಕೋಟೆ ಅಂತ ನಮ್ಮ ಮೂಲ ಬಂದ್ಬಿಟ್ಟು ಅದು. ಆದ್ರೆ ನಾನು ಹುಟ್ಟಿ ಬೆಳೆದಿದ್ದು, ನಾನು ಹುಟ್ಟಿದ್ದು, ಓದಿದ್ದು ಎಲ್ಲ ಇಲ್ಲೇ ಆಗಿರೋದ್ರಿಂದ ಅದಕ್ಕೆ ನನ್ನ ಹೆಸರು ಧರ್ಮಣ್ಣ ಕಡೂರ್ ಅಂತ. ನಾನು ಆರಂಭದ ದಿನಗಳಲ್ಲಿ ತುಂಬ ಅಂದರೆ ಗೊತ್ತಲ್ಲ, ಮಧ್ಯಮ ವರ್ಗನೇ. ಆ್ಯಕ್ಚುಲಿ ಇದು ನಾವು ಕೂತಿರೋದು ಆ್ಯಕ್ಚುಲಿ ತೋಟ, ಇದು ಅಡಿಕೆ ನಮ್ದಂಗಿರಲಿಲ್ಲ, ಬಯಲು ನಮ್ಮದು, ಅಂದರೆ ಬೆದ್ಲು ಅಂತೀವಿ ನಾವು ಈ ಕಡೆಗೆ, ಹೊಲ ಅಷ್ಟೇ. ಆ ಥರ ಒಂದು ಎರಡು ಎಕರೆ ಇತ್ತು ಅಷ್ಟೇ. ಅದು ಬಿಟ್ಟರೆ ಬೇರೆ ತೋಟಗಳನ್ನೆಲ್ಲ ಗುತ್ತಿಗೆ ಮಾಡ್ಕೊಂಡು ಬೇರೆ ತೋಟ ಕಾದಿದ್ದೀವಿ ಒಂದು ನಾಲ್ಕೈದು ವರ್ಷ. ನಮ್ಮಪ್ಪ ನಮ್ಮಮ್ಮ ಗಾರೆ ಕೆಲಸ ಮಾಡಿದ್ದಾರೆ, ಟೊಮೆಟೊ ಹಣ್ಣು ವ್ಯಾಪಾರ ಮಾಡಿದ್ದೀವಿ, ಪ್ರತಿಯೊಂದು ಈ ಥರ ಸೊಪ್ಪಿನ ವ್ಯಾಪಾರ ಮಾಡಿದ್ದೀವಿ, ಹೂವು ಹೂವು ಹೂವಿನ ವ್ಯಾಪಾರ ಮಾಡಿದ್ದೀವಿ. ಹೂವನ್ನ ಗುತ್ತಿಗೆ ಹಾಕೊಂಬಿಟ್ಟು ಅವ್ರಿಗೆ ಇಷ್ಟು ಅಂತ ಕೊಟ್ಟು ಉಳಿದಿದ್ದನ್ನು ನಾವು ಬಿಡಿಸ್ಕೊಂಡು ಹೋಗಿ ನಾವು ಮಾರಿ ಬೇರೆಯವರಿಗೆ ಮಂಡಿಗೆಲ್ಲ ಹಾಕಿ ಆವಾಗ ನಾವು ಅದ್ರಾಗ ಒಂದಿಷ್ಟು ಇದು ಬರೋದು. ಈಗೇನು ನಾವು ಕೂತಿದ್ದೀವಲ್ಲ ಈ ತೋಟ, ಇಲ್ಲಿಂದ ಹಿಂಗೆ ಒಂಚೂರು ಲೆಫ್ಟಿಗೆ ಹೋದರೆ ಅಲ್ಬಿಂಗಿ ಗೊಂಜಾನವ್ರ ತೋಟ ಅಂತಿತ್ತು.
ಓಕೆ
ಇದು ನನ್ನ ತಮ್ಮ ಕಲ್ಲೇಶ ಸೋಮ ಅಂತಿದ್ದಾರೆ, ನಮ್ಮ ಚಿಕ್ಕಪ್ಪರದು, ಅವ್ರ ಅವ್ರ ತೋಟ ಇದು. ಇಲ್ಲಿಂದ ಹೋದರೆ ಇನ್ನು ಸ್ವಲ್ಪ ದೂರದಲ್ಲಿ ಆ್ಯಕ್ಚುಲಿ ಈಗ ಏನು ಇದು ಬೈಪಾಸ್ ಆಗಿದೆಯಲ್ಲ, ಇದೇನು ಇರಲಿಲ್ಲ, ಇದು ಅಷ್ಟು ತೋಟನೇ ಆ್ಯಕ್ಚುಲಿ.
ಓಕೆ
ಈಗ ಬೈಪಾಸ್ ಬಂದಿರೋದು ಇದು. ಇಲ್ಲಿಂದ ಒಂದು ಮುನ್ನೂರು ನಾನ್ನೂರು ಮೀಟ್ರ್ ಹೋದರೆ ಅಲ್ಲಿ ಇತ್ತದು ಕನಕಾಂಬ್ರ ತೋಟ. ಅದನ್ನೆಲ್ಲ ಬಿಡಿಸಿ ಆವಾಗ ಸ್ಕೂಲಿಗೆ ಹೋಗ್ತಿದ್ವಿ. ಆಮೇಲೆ ಅದಕ್ಕಿಂತ ಮುಂಚೆ ಟೊಮೆಟೊ ಹಣ್ಣು ವ್ಯಾಪಾರ ಮಾಡ್ತಿದ್ವಿ. ಈ ಪ್ಲೇಟಲ್ಲೆಲ್ಲ ಇವಾಗೆಲ್ಲ ಅದೆಲ್ಲ ಇಲ್ಲೇ ಇಲ್ಲ.
ಹೌದು,
ನಮ್ಗೆ ಏನು ಮಾಡೋರು, ಒಂದು ನಾಲ್ಕೈದು ಪ್ಲೇಟಲ್ಲಿ ಇಟ್ಬಿಟ್ಟು ಎಂಟಾಣಿ, ಇಪ್ಪತ್ತು ಪೈಸಾ, ನಾಲ್ಕಾಣಿ, ಒಂದು ರೂಪಾಯಿಗೆಲ್ಲ ಆ ರೇಟ್ ಹೆಂಗಿರುತ್ತೆ ಅನ್ನೋದ್ರ ಮೇಲೆ ಹಿಂಗೆ ಹಿಡ್ಕೊಂಡು ಎರಡು ತಟ್ಟೆಯಲ್ಲಿ ಹಿಡ್ಕೊಂಡು ಟೊಮೆಟೊ ಅಂತ ಮಾರ್ಕೊಂಡು ಹೋಗ್ತಿದ್ವಿ. ಅದನ್ನು ಮಾರ್ತಿದ್ವಿ, ಕೊತ್ತಂಬರಿ ಸೊಪ್ಪು ಮಾರ್ತಿದ್ವಿ. ನಾವು ನಮ್ಮ ಚಂದ್ರು ಅಂತ ನಮ್ಮ ಭಾವ, ನಮ್ಮ ಅತ್ತಿಗೆ ಅಣ್ಣ ಏನಿದ್ದಾರೆ ಅವರೆಲ್ಲ ಇಲ್ಲೆಲ್ಲ ಎಳ್ನೀರು ಗಿಳ್ನೀರೆಲ್ಲ ಕೊಯ್ದು ಯಾರು ಸೊಪ್ಪು ಗಿಪ್ಪು ಹಾಕಿದರೆ ಅದನ್ನೇ ಒಂದು ನಾಲ್ಕೈದು ಶೂಡಿ ಹಂಗೆ ಹಿಂಗೆ ಮಾಡಿ ಕಿತ್ಕೊಂಬಿಟ್ಟು ಇದು ಮಾಡ್ಬಿಟ್ಟು ಎಳ್ನೀರು ಕೊತ್ತಂಬರಿ ಸೊಪ್ಪೆಲ್ಲ ಮಾರಿ ಸಿನಿಮಾ ನೋಡಿದ್ವಿ ನಾವು. ಸಿನಿಮಾ ಕ್ರೇಜ್ ಅವಾಗಿಂದನೂ ಇದೆ ನಮಗೆ ಆ್ಯಕ್ಚುಲಿ, ಅಷ್ಟು ಸಣ್ಣ ವಯಸ್ಸಿಂದನೂ ಇದೆ.
ಸಣ್ಣ ವಯಸ್ಸಿಂದನು.
ಎಳ್ನೀರು ಮಾರಿ ಸಿನಿಮಾಕ್ಕೆ ಹೋಗೋದು, ಕೊತ್ತಂಬರಿ ಸೊಪ್ಪು ಟೊಮಾಟೊ ಮಾರಿ ಯಾರ್ದೋ ಇದ್ರದ್ದು ಕಿತ್ಕೊಂಡು ಹಂಗೆಲ್ಲ ಮಾರಿದ್ವಿ.
ಕಡೂರಲ್ಲೇ ಥಿಯೇಟ್ರ್ ಇದ್ವಲ್ಲ ಆಗ?
ಹಾಂ, ವಿಜಯ ಅವಾಗ ಮಲ್ಲಿಕಾರ್ಜುನ ಭಯಂಕರ ಫೇಮಸ್ಸು, ಅದು ಸೆಂಟ್ರದ್ದು, ಇವಾಗ ಅದು ಕ್ಲೋಸ್ ಆಗಿದೆ.
ಹಾಂ,
ಮಲ್ಲಿಕಾರ್ಜುನ, ವಿಜಯಲಕ್ಷ್ಮಿ, ಅನ್ನಪೂರ್ಣ, ವೆಂಕಟೇಶ್ವರ ಅಂತ ನಾಲ್ಕು ಥಿಯೇಟ್ರ್ ಇತ್ತು. ಅದು ಬಿಟ್ಟರೆ ಚಿಕ್ಕದಾಗಿ ಒಂದು ಬಾಲಾಜಿ ಟ್ಯಾಕೀಸ್ ಅಂತ ಮಾಡಿದ್ರು, ಅದು ಆಮೇಲೆ ಹಂಗೆ ಮುಚ್ಚೋಯ್ತು. ಈಗ ಎರಡಿದೆ ಸದ್ಯಕ್ಕೆ, ಅನ್ನಪೂರ್ಣ ಮತ್ತು ವಿಜಯಲಕ್ಷ್ಮಿ ಅಂತ. ನನ್ನ ರಾಜಯೋಗ ಕೂಡ ವಿಜಯಲಕ್ಷ್ಮಿ, ಅನ್ನಪೂರ್ಣ ನನ್ನ ಫಸ್ಟ್ನೇ ಸಿನಿಮಾ ರಾಮ ರಾಮರೇ ಅನ್ನಪೂರ್ಣದಲ್ಲಿ ರಿಲೀಸ್ ಆಗಿದ್ದು. ನಾನು ಹೀರೋ ಆಗಿ ಮಾಡಿದ್ದು ನನ್ನ ರಾಜಯೋಗ ವಿಜಯಲಕ್ಷ್ಮಿ, ಎರಡು ಥಿಯೇಟ್ರಲ್ಲೂ ಅಂದರೆ ಒಂದು ಒಳ್ಳೆ ಆತ್ಮೀಯ ಸ್ನೇಹ ಇದೆ. ಅದಾದಮೇಲೆ ಎಸ್ ಎಲ್ ಸಿ ಓದ್ತಿರ್ಬೇಕಾದ್ರೆ ಸುಮಾರು ಕೆಲಸಗಳನ್ನು ಮಾಡಿದ್ವಿ. ಪೇಪರ್ ಹಾಕಿದ್ದೀನಿ ಒಂದು ಎರಡು ಮೂರು ವರ್ಷ. ಆಮೇಲೆ ಕ್ಲಬ್ಬಲ್ಲಿ ಕೆಲಸ ಮಾಡಿದ್ದೀನಿ, ಪಲ್ಸ್ ಕ್ಲಬ್ ಅಂತಿತ್ತು ಇಲ್ಲಿ ಇವಾಗ ಬೀರೂರು ರೋಡಲ್ಲಿ.
ಹ್ಞೂ
ಅವಾಗ ಒಂದು ಮೂರು ವರ್ಷ ಅವಾಗ ಪಾತ್ರೆ ತೊಳೆಯೋದು, ಇದು ಮಾಡೋದು, ಸಪ್ಲೈ ಮಾಡೋದು ಅವೆಲ್ಲ ಮಾಡ್ಕೊಂತ ಒಟ್ಟು ನಮ್ಮ ದಿನ ಹೆಂಗಿತ್ತು ಅಂತಂದರೆ, ಇದು ಇಷ್ಟು ಹೇಳಿದ್ಮೇಲೆ ಗೊತ್ತಾಗತ್ತೆ ನಾವು ಹೆಂಗೆ ಬೆಳೆದಿದ್ದೀವಿ ಅಂತ.
ಹೌದು,
ತೀರಾ ಇದಿರೋ ಅಂತ ಮಧ್ಯಮ ವರ್ಗ ಅಂದರು ಅದಕ್ಕಿಂತ ಸ್ವಲ್ಪ ಕೆಳಗೆ ಇದ್ದಿದ್ದು. ಯಾಕೆಂದ್ರೆ ನಾವು ಅರವತ್ತು ರೂಪಾಯಿ ಬಾಡಿಗೆಲ್ಲ ಇದ್ವಿ. ಈಗ ನಾವೇನು ಕೂತಿದ್ದೀವಿ ಆ್ಯಕ್ಚುಲಿ ಈ ಅಡಿಕೆ ಗಿಡದಿಂದ ಅಡಿಕೆ ಗಿಡ ಏನಿದೆ ಇಷ್ಟೇ ಇಷ್ಟೇ ಇಷ್ಟೇನು ಬರುತ್ತೆ, ಇದರಲ್ಲಿ ನಾವು ನಾಲ್ಕು ಜನ ಇದ್ದೀವಿ. ನಾನು, ನಮ್ಮಪ್ಪ, ನಮ್ಮಮ್ಮ, ನಮ್ಮಣ್ಣ, ಆಯಿತಾ. ಅದರಲ್ಲೂ ಒಂದು ಹತ್ತು ಹತ್ತು ಪುಟ್ಟಿ ಟೊಮೆಟೊ ಹಣ್ಣು ಹಿಡ್ಕೊಂಡು ಅರವತ್ತು ರೂಪಾಯಿಂದ ಬಾಡಿಗೆ ಶುರು ಮಾಡಿದ್ರು ನಾವು, ಹಂಗೆಲ್ಲ ಇದ್ದೀವಿ. ಅದಾದಮೇಲೆ ನೂರೈವತ್ತು ರೂಪಾಯಿ, ಅದೆಲ್ಲ ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿನೇ ಜಾಸ್ತಿ ಆಗುತ್ತೆ ಬಾಡಿಗೆ ಅಂತಂದ್ಬಿಟ್ಟು ನಮ್ಮ ತಾತ ಗರ್ಜೆ ತಿಮ್ಮಣ್ಣ ಅಂತೇನು ಹೇಳಿದೆ ನಾನು, ನಮ್ಮ ಅಮ್ಮನ ಅಪ್ಪ, ಅವ್ರದ್ದು ನಮ್ಮ ಮಾವರಿದ್ದಾರೆ ಮಲೆಯಪ್ಪ, ಮಲ್ಲೇಶಪ್ಪ, ತಮ್ಮಯ್ಯಪ್ಪ, ರುದ್ರ ರುದ್ರಮಾಮ ಅಂತ ನಮ್ಮ ಮಾಮ, ಅವರೇ ನಾವು ಕಡರಲ್ಲಿ ಇಲ್ಲಿ ಬರೋಕ್ಕೆ ಸಾಧ್ಯ. ಅವ್ರ ತೋಟದಲ್ಲಿ ಒಂದು ಎರಡು ಮೂರು ವರ್ಷ ಅಲ್ಲಿದ್ವಿ, ತೋಟದಿಂದ ಓಡಾಡ್ತಿದ್ವಿ ಅವಾಗ ನಾನು ನಮ್ಮ ಅಣ್ಣ ಇಬ್ಬರು. ಒಂದು ಸೈಕಲ್ ತಗೊಳಕ್ಕೆ ಎಷ್ಟು ಕಷ್ಟಪಟ್ಟಿದ್ವಿ ಅಂದರೆ ಮುನ್ನೂರೈವತ್ತು ರೂಪಾಯಿ ಸೆಕೆಂಡ್ ಹ್ಯಾಂಡ್ ತಗೊಳಕ್ಕೆ ಆಗ್ತಿರಲ್ಲ ನಮ್ಮ ಕೈಯಲ್ಲಿ ಅಷ್ಟು. ಅಲ್ಲಿಂದ ಮೂರು ಮೂರು ಕಿಲೋಮೀಟ್ರ್ ಓಡಾಡ್ತಿದ್ವಿ ನಾನು ನಮ್ಮ ಅಣ್ಣ. ಆಮೇಲೆ ನಮ್ಮ ಅಣ್ಣ ಏನಿದ್ದಾನೆ, ನಾನು ನನ್ನ ಜೀವನದಲ್ಲಿ ಒಂದು ಪ್ರಮುಖವಾದ ಇಲ್ಲಾಂದರೆ ಎರಡನೇ ತಂದೆ ಅಂತ ಹೇಳ್ಬೋದು ಅಂಥ ಒಂದು ಸ್ಥಾನ ತುಂಬಿರೋದು ಹೊನ್ನಪ್ಪ ಅಂತ ನಮ್ಮ ಅಣ್ಣ. ಹೂ ಇವತ್ತು ಹೂವಿನ ವ್ಯಾಪಾರಿಗಳು ಆ್ಯಕ್ಚುಲಿ ನಾವು ಊರಲ್ಲಿ ನಮ್ಮ ಅಣ್ಣ ಹೂವಿನ ವ್ಯಾಪಾರನೇ ಮಾಡೋದು ಇವತ್ತಿಗೂ. ಆ ಅಣ್ಣ ನನಗೆ ತುಂಬ ಬೆನ್ನೆಲುಬಾಗಿ ನಿಂತ್ಕೊಂಡು, ಅಂದರೆ ಅವ್ನು ಎಸ್ ಎಲ್ ಸಿ ಫೇಲ್ ಆಗ್ಬಿಡ್ತು ಅವಾಗ. ಎಸ್ ಎಲ್ ಸಿ ಫೇಲ್ ಆದಮೇಲೆ ನಾನಂತೂ ಓದಲಿಲ್ಲ, ನನ್ನ ತಮ್ಮನಾರ ಓದಲಿ ಅಂದ್ಬಿಟ್ಟು ಅಲ್ಲಿಂದ ಶುರು ಮಾಡಿದ್ದು. ಇಲ್ಲಿ ತನಕನೂ ಕೂಡ ನಮ್ಮ ಅಣ್ಣನೇ ನನಗೆ ಸಪೋರ್ಟ್ ಮಾಡ್ತಿರೋದು. ನಮ್ಮ ಅಣ್ಣ ಅದಕ್ಕೆ ಎರಡನೇ ತಂದೆ ತಾಯಿ ಅಂತೀನಿ. ಆಮೇಲೆ ನಮ್ಮ ಅಪ್ಪ ನಮ್ಮಮ್ಮ ಅವರಿಗೆ ಕೆಟ್ಟದ್ದು ಈ ಕಲ್ಮಶವಾದ್ದು ಅದು ಆ ಥರದ್ದೇನು ನಿಷ್ಕಲ್ಮಶವಾದ ಪ್ರೀತಿ, ನೀನೇನೋ ಮಾಡಪ್ಪ ನಮ್ಮ ಕೆಟ್ಟ ಹೆಸ್ರು ಬರ್ದಂಗೆ ಏನಾರ ಮಾಡು ಅಷ್ಟು. ಅವ್ರು ಓದಿಲ್ಲ ಇದು ಮಾಡಿಲ್ಲ, ನನ್ನ ಮಗ ಏನೋ ಮಾಡ್ತಾನೆ ಬಿಡು ಅಷ್ಟೇ. ಇವತ್ತಿಗೂ ನೀವು ನಂಬಲ್ಲ, ನಾನೇನು ಮಾಡ್ತಿದ್ದೀನಿ, ನಾನು ಹೆಂಗಿದ್ದೀನಿ ಚಿತ್ರರಂಗದಲ್ಲಿ, ನನಗೆ ಎಷ್ಟು ಕಾಸು ಬರುತ್ತೆ, ಇವೆಲ್ಲ ನಮ್ಮ ಅಪ್ಪ ಅಮ್ಮ ಗೊತ್ತೇ ಇರಲ್ಲ ಆಯಿತಾ. ಇವತ್ತಿಗೂ ನಾನು ನಾನು ಇಲ್ದಾಗ ನಮ್ಮ ಅಮ್ಮ ಏನು ಮಾಡುತ್ತೆ, ಏನಾರು ಕಾಸಿತ್ತು ಅಂತಂದರೆ ಒಂದು ಐನೂರು ರೂಪಾಯಿನೋ ಮುನ್ನೂರು ರೂಪಾಯಿ ನನಗೆ ಗೊತ್ತಿಲ್ದಾಗ ನಾನು ಜೋಬಳಿಗೆ ಇಟ್ಟು ಹೋಗ್ಬಿಟ್ಟಿರುತ್ತೆ. ಅಯ್ಯೋ ಮತ್ತೆ ತಿಂತಾನೋ ಇಲ್ವೋ, ಅಲ್ಲಿದ್ದಾಗ ದುಡ್ಡಿರುತ್ತೋ ಇಲ್ವೋ. ಇವಾಗಲೂ ಆ ಆ ಪ್ರೀತಿ ಇದೆಯಲ್ಲ, ನಮ್ಮ ಅಪ್ಪ ನಮ್ಮಮ್ಮ ಚಿಕ್ಕದ್ರಲ್ಲಿ ಹೇಳ್ಕೊಟ್ಟಿದ್ದು ಅದನ್ನೇ. ಅಂತಂದರೆ ನಾವು ನಮ್ಮ ಅಪ್ಪ ನಮ್ಮಮ್ಮ ಒಂದೊತ್ತು ಊಟ ಕಮ್ಮಿ ಮಾಡಿದ್ದಾರೆ, ಆದರೆ ಯಾವತ್ತು ಪ್ರೀತಿ ಇದೊಂದು ವಾತ್ಸಲ್ಯ ಅದೆಲ್ಲ ಇತ್ತಲ್ಲ. ನಾವು ಎಂಟು ಒಂಬತ್ತು ತನಕ ಎಸ್ ಎಲ್ ಸಿ ತನಕ ನಮ್ಮ ಅಪ್ಪ ಅಮ್ಮನ ಜೊತೆನೇ ಮಲ್ಕೊಂಡು ಒಂದು ವಾತ್ಸಲ್ಯ ಒಂದು ಬಾಂಡಿಂಗ್ ಇತ್ತಲ್ಲ, ಅದು ಅದು ಇದನ್ನು ಮರೆಯೋಕ್ಕೆ ಆಗಲ್ಲ. ಆಮೇಲೆ ಇವತ್ತಿಗೂ ನಾವು ಯಾಕೆ ಕೂಡು ಕುಟುಂಬದಲ್ಲಿ ಇದ್ದೀವಿ ಅಂತಂದರೆ ಆ ಪ್ರೀತಿ ಅದೇ, ಅದು ಹೇಳ್ಕೊಡೋದು ಅಲ್ಲ, ಯಾರು ಹೇಳ್ಕೊಟ್ಟಿದ್ದು ಬರೋದು ಅಲ್ಲ, ಅದು ತೋರಿಸೋದು ಅಲ್ಲ. ಅದು ಆ್ಯಕ್ಚುಲಿ ನಮ್ಮ ನಮ್ಮ ಬಾಂಧವ್ಯ ಹೆಂಗಿರುತ್ತೆ, ನಾವು ಹೆಂಗಿರ್ತೀವಿ, ನಮ್ಮ ಮನಸ್ಸುಗಳು ಗೊತ್ತಾಗೋದು ಹೆಂಗೆ ಅಂತಂದರೆ ಯಾರಿಗಾರ ಹೇಳಿದ್ರೆ ಅರ್ಥ ಆಗಲ್ಲ, ಅದನ್ನು ಅನುಭವಿಸ್ಬೇಕು. ಆ ಅನುಭವದಿಂದನೇ ಇವತ್ತು ನಾವು ಒಂದು ಹತ್ತು ಜನ ಒಂದೇ ಕುಟುಂಬದಲ್ಲಿದ್ದೀವಿ. ಭಾಳ ಖುಷಿ ಆಗುತ್ತೆ, ಒಳ್ಳೆ ಫ್ಯಾಮಿಲಿ ಕೂಡ. ನಾನು ಅದೇ ಎಲ್ಲರಿಗೂ ಹೇಳ್ತಿರ್ತೀನಿ, ಗುರು ನಂಗೆ ಇನ್ನೇನು ಬೇಕು ಗುರು, ಒಳ್ಳೆ ಕೆಲಸ, ಒಳ್ಳೆ ಫ್ಯಾಮಿಲಿ, ಒಳ್ಳೆ ಫ್ರೆಂಡ್ಸು, ಓಡಾಡೋಕೆ ಇಷ್ಟರ, ಎಲ್ಲಿ ಬೇಕಾದ್ರೂ ಎಲ್ಲಿ ಈ ಥರ ಎಲ್ಲಿ ಬೇಕಾದ್ರೂ ಹೋದ್ರೂ ನೋಡಿ ಈಗ ಕೂತಿದ್ದೀವಲ್ಲ, ಇದಕ್ಕಿಂತ ಕೆಳಗೆ ಕುಂತು ಹೋಗಲ್ಲ, ಎಲ್ಲಿ ಇಲ್ಲಿ ಇಲ್ಲಿ ಕೂತ್ಕೋಬೋದು ಅಷ್ಟೇ. ಇಲ್ಲಿ ಕೂತಿದ್ದೀವಿ ತೆಂಗಿನ ಮರದ ಇದ್ರಲ್ಲಿ, ಇದು ಕೆಳಗೆ ಕೂತ್ಕೋಬೋದು, ಇದಕ್ಕಿಂತ ಕೆಳಗೆ ಕುಂತು ಹೋಗಲ್ವಾ? ನಾವೇ ಕೆಳಗಿದ್ದು ಬಿಟ್ರೆ ನಮ್ಮನ್ನು ಯಾರು ತುಳಿಯೋಕೆ ಟ್ರೈ ಮಾಡ್ತಾರೆ. ಅಷ್ಟು ಆರಾಮಾಗಿ ಜೀವನನ ಕಟ್ಕೊಂತ ಹೋದ್ವಿ. ಅದಾದಮೇಲೆ ಪಿ ಯು ಸಿ ಏನು ಪಾಸ್ ಆದಮೇಲೆ ಡಿಗ್ರಿ ಮಾಡ್ಬೇಕು ಅಂತ ಎಲ್ಲ ನಾವೆಲ್ಲ ಗೊತ್ತಲ್ಲ, ಕುರಿಗಳು ಹಳ್ಳಕ್ಕೆ ಬಿದ್ದಾಗ ನಾವೆಲ್ಲ ಅವಾಗೆಲ್ಲ ಹಂಗೆ ಇದ್ದಿದ್ದು. ನಮಗೆ ಏನು ಓದಿರಿ ಏನು ಆಗ್ತೀವಿ ಅಂತಲೇ ಗೊತ್ತಿರಲ್ಲ ನಮ್ಮ ಹುಡುಗರಿಗೆಲ್ಲ ಪಾಪ, ನಿಜ ಹೇಳ್ಬೇಕು ಅಂದರೆ. ಆದರೆ ಏನಂತಂದ್ರೆ ಯಾರೋ ಒಬ್ಬ ನೀನು ಫಸ್ಟು ನಿಂತಿದ್ಯಾ, ಸರತಿ ಸಾಲಲ್ಲಿ ನಿಂತಿದ್ಯಾ, ನೀನು ಏನು ಬರೀತೀಯಾ ಅವ್ನು ನಂದು ಅದನ್ನೇ ಬರೆದ್ಬಿಡು ಅಂದು ಈ ಥರ ಆಗಿ ಆಗಿ ಆ್ಯಕ್ಚುಲಿ ನೋಡಿ ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರೆ ಗೊತ್ತಾ. ನಾವೇನು ನಿಸ್ವಾರ್ಥವಾಗಿ ಅಂದ್ಕೊಂತೀವಿ ಖಂಡಿತವಾಗ್ಲೂ ಆಗುತ್ತೆ. ದೇವರು ಕೂಡ ಅವಾಗ ಅವಾಗ ವಸ್ತು ಅಂತಿರ್ತಾನೆ. ಆ ಆ ಆ ನಿಷ್ಕಲ್ಮಶವಾದ ಪ್ರೀತಿ ನಾನು ಕಡಲು ತುಂಬ ಸಖತ್ತಾಗಿ ತಗೊಂಡಿದ್ದೀನಿ ಕೂಡ ನಾನು. ಅಂದ್ರೆ ನಾವು ನಮ್ಗೇನು ಗುರು, ನಮ್ಮ ಕೆಲಸ ಆಯಿತು ನಾವಾಯಿತು, ನಮ್ಗೆ ಯಾಕೆ ಬೇ ಈ ಥರದ್ದು ಭಾಳ ಜನ ನನ್ನ ಜೊತೇಲಿ ಇರೋ ಅಂತಾರೆ. ಅದು ಆಗ್ತಾ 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 ಕೊನೆಗೆ
ನಿಮಗೆ ಪಿ ಯು ಸಿ ಕೂಡ ನಂಗೆ ಇನ್ನೊಂದು ನೆನಪಾಗ್ತಾ ಇದೆ, ಎಸ್ ಎಲ್ ಸಿಲೋ ಪಿ ಯು ಸಿಲೋ ನಿಮ್ಗೊಂದು ವಿಶೇಷವಾದ ಅನುಭವ ಆಗಿತ್ತು ಅಂತ ಹೇಳಿ ರಿಸಲ್ಟ್ನ ಬೇರೆ ಕಾಲೇಜಲ್ಲಿ ಹೋಗಿ ನೋಡಿದ್ರಿ ಅಂತ ಹೇಳಿ.
<laughs> ಅದು ಎಸ್ ಎಲ್ ಸಿ ಫೇಲ್ ಆಗ್ಬಿಟ್ಟಿತ್ತು. ನಾನು ನನ್ನ ಫ್ರೆಂಡು ಇಬ್ಬರು ಕಟ್ಬಿಟ್ವಿ. ಅವನು ವಿಶ್ವವರ್ತಿ ಇದರಲ್ಲಿ ಕಟ್ಟಿದ್ದು, ಕುಮಾರ್ ಅಂತ, ನಾವು ಪಾನಿ ಅಂತೀವಿ ಅವನಿಗೆ, ಅವನು ಪಾನಿಪುರಿ ವ್ಯಾಪಾರ ಮಾಡ್ತಾನೆ, ಇವತ್ತಿಗೂ ಅದೇ ವ್ಯಾಪಾರ ಅವನು. ಅವನದು ಫೇಲ್ ಆಗ್ಬಿಡ್ತು, ನಮ್ಮದು ಫೇಲ್ ಆಗ್ಬಿಡ್ತು. ಏನು ಮಾಡೋದಕ್ಕೂ ಅವಾಗ ಏನಾಯ್ತು ನನಗೆ, ಚಿಕ್ಕ ಚಿಕ್ಕದಾಗಿ ಇಲ್ಲೊಂದು ಇದಾಗ್ಬಿಟ್ಟಿತ್ತು ಸ್ಕೂಟ್ರಲ್ಲಿ. ನಮ್ಮ ಗುಂಡ ಅಂತ ಒಬ್ಬ ಬಸವ ಅಂತಿದ್ದಾನೆ. ಆ್ಯಕ್ಚುಲಿ ಎರಡು ದೇಹ ಒಂದು ಪ್ರಾಣ, ಆ ಥರ ನಾವು ಫ್ರೆಂಡ್ಸು, ನಾನು ಬಸವ ಅಂತ ಗುಂಡ ಅಂತಿದ್ವಿ ನಾವು. ಅಪ್ಪನ ಹೆಸರು ಗುಂಡಪ್ಪ ಅಂತ, ಅದಕ್ಕೆ ಅವನಿಗೆ ಗುಂಡ ಗುಂಡ ಅಂತಿದ್ವಿ. ಇಲ್ಲಿ ಮಲ್ಲೇಶ್ವರ ತೋಟ ಅಂತಿದೆ, ಆ ತೋಟದಲ್ಲಿ ತಿಂದಿರೋ ಅಷ್ಟು ಹಣ್ಣ ನಾನು ಲೈಫಲ್ಲಿ ಅದಾದಮೇಲೆ ಇಲ್ಲಿವರೆಗೂ ತಿನ್ನೋಕ್ಕಾಗಿಲ್ಲ. ಇಡೀ ಏನಿದೆ ಅದೊಂದು ಇಪ್ಪತ್ತೈದು ಮೂವತ್ತು ಎಕರೆ ಬರೀ ಹಣ್ಣೆ.
ಓ
ಇಲ್ಲಿ ಹತ್ತಿದ್ರೆ ನೀನು ಮರಗಳ ಜೊತೆಗೆ ಹೋಗ್ತಿದ್ವಿ, ಅಷ್ಟು ಹಣ್ಣಲ್ಲಿ ಎಲ್ಲ ಥರದ ಹಣ್ಣು, ಸೀತಾಫಲ, ರಾಮಫಲ, ಪ್ಯಾರ್ಲೆಕಾಯಿ, ಸೀಬೆಕಾಯಿ, ಇದು ದದ್ಲೆ ಹಣ್ಣು, ಆಮೇಲೆ ಮೂರ್ಲೆ ಹಣ್ಣು, ಬೋರೆ ಹಣ್ಣು, ಸಪೋಟ, ಆಯಿತಾ, ಪ್ರತಿಯೊಂದು ಹಣ್ಣು ಇತ್ತು. ಮಾವಿನ ಹಣ್ಣಿನ ಸೀಸನಲ್ಲಂತೂ ಚೀಲಗಟ್ಟಲೆ ಹಣ್ಣು ತರ್ತಿದ್ವಿ ನಾವು, ನೀವು ನಂಬಲ್ಲ, ಚೀಲ ಚೀಲದಲ್ಲಿ ತಗೊಂಬರ್ತಿದ್ವಿ ಬಿದ್ದಿರೋ ಹಣ್ಣು. ಆ ಥರ ಹಣ್ಣು ಎಲ್ಲಿ ತಿನ್ನೋಕ್ಕಾಗತ್ತೆ ಇವಾಗ?
ಹೌದು.
ಅಷ್ಟು ನಾನು ಅವನು ಅಟ್ಯಾಚ್ಮೆಂಟ್ ಇದ್ದಿದ್ದು. ಆ ಪಿ ಯು ಸಿ ತನಕನೂ ಅವನು ನಾವು ಏನು ಒಟ್ಟಿಗೆ ಬೆಳೆದ್ವಿ. ಈಗ ಅವನು ಬೆಳಗಾಮಲ್ಲಿ ಇದರಲ್ಲಿದ್ದಾನೆ. ಅದಾದಮೇಲೆ ಸುಮಾರು ಪಿ ಯು ಸಿ ಇದರಲ್ಲಿ ಒದ್ದಾಡಿದ್ವಿ, ಸಿಕ್ಕಾಪಟ್ಟೆ ಒದ್ದಾಡಿದ್ವಿ. ಆಮೇಲೆ ನಾನು ಜಾಸ್ತಿ ಊಟ ಮಾಡಿರೋದು ಆ್ಯಕ್ಚುಲಿ ಎಂಟನೇ ಕ್ಲಾಸ್ ತನಕ ಅವ್ರ ಮನೇಲಿ ಮಧ್ಯಾಹ್ನ. ಅಷ್ಟು ಚೆನ್ನಾಗಿ ನೋಡ್ಕೊಳ್ಳೋರು ನನ್ನ, ಒಳ್ಳೆ ಬಾಂಡಿಂಗು. ಅಂದರೆ ಸ್ನೇಹಿತರು ಹಂಗಿದ್ರು ಅವಾಗ ನಮಗೆ. ನಮಗೆ ಅವಾಗ ತಿನ್ನೋದು ಉಣ್ಣೋದಕ್ಕಿಂತ ಒಂದು ವಾತಾವರಣ ಏನಿತ್ತಲ್ಲ ಭಾಳ ಚೆನ್ನಾಗಿತ್ತು ವಾತಾವರಣ. ಆ ಗಟ್ಟಿತನನೇ ನಮ್ಮಲ್ಲಿ ಇವತ್ತು ಉಳ್ಕೊಂಡಿರೋದು. ಅಂದರೆ ಇರೋದ್ರಲ್ಲಿ ಖುಷಿಯಾಗಿರೋದು ಯಾರು ಅನ್ಕೊಂತಾರೆ, ಹಾಸಿಗೆ ಇದ್ದಷ್ಟು ಕಾಲ ಚಾಚು ಅಂತ ಒಂದು ಗಾದೆ ಮಾತಿದೆ. ಅದರಲ್ಲಿ ಯಾರು ಇರ್ತಾರೆ ಅವ್ನು ಭಾಳ ಸಮೃದ್ಧವಾಗಿ ಖುಷಿ ಖುಷಿಯಾಗಿರ್ತಾನೆ. ಅದಕ್ಕೊಂದು ಚಿಕ್ಕ ಉದಾಹರಣೆ ಕೂಡ ನಾನೇ. ಯಾಕೆಂದ್ರೆ ನಾವು ಇಲ್ಲೆಲ್ಲ ಹೇಳೋದಲ್ಲ, ಇಲ್ಲಿ ಎಷ್ಟು ಓಡಾಡಿದೀವಿ ಅಂತಂದರೆ, ಯಾ ಕೆಲವು ಜನರು ಅದೇನೋ ತಿಂದಿದ್ದೀವಿ. ಈಗ ಕೆಳನೀರು ಪಳ್ಳೀರು ಬಿದ್ದಾಗೆ ತಗೊಬರಕ್ಕೆ ಹೋದ್ರೆ ಏಯ್ ಯಾವ ಅದು ಬರಲಿ ಅಲ್ಲಿ ಬೈದಿದ್ದೇ ಇದೆ. ಆದರೆ ಅವೆಲ್ಲ ಅವಾಗ ಆ ತುಂಟಾಟಗಳೇ ಅವು. ಆ ತುಂಟಾಟಗಳ ನಡುವೆನೇ ನಾವು ಏನು ಬೆಳೆದ್ವಿ, ಅದು ತುಂಬ ಚೆನ್ನಾಗಿ ಆ ಸೊಗಡು. ಈಗ ಸುಮಾರು ಜನ ಹೇಳ್ತಾರೆ, ನೀನು ತುಂಬ ಚೆನ್ನಾಗಿ ಕನ್ನಡನ ನಿನ್ನ ನಿನ್ನ ಥರ ಮಾತಾಡಿದ್ರೆ ನೀನು ಬಿಟ್ಟರೆ ಪಟ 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 ಮಾತಾಡಿದ್ರೆ ನಮಗೆ ಬರಲ್ಲ ಅಂತ ಸುಮಾರು ಜನ ಆರ್ಟಿಸ್ಟ್ ಹೇಳಿದ್ದಾರೆ ನನಗೆ. ಎಷ್ಟೋ ಜನ ನನ್ನ ಇಂಟರ್ವ್ಯೂಲ್ಲಿ ಕೂತಾಗ ಎದುರುಗಡೆ ಕೂತ್ಬಿಟ್ಟಿರ್ತಾರೆ. ನಾನು ಒಂದ್ಸತಿ ಆಶ್ಚರ್ಯ ಅವ್ರನ್ನೇ ಕೇಳಿದ್ದೆ ಹೋಗಿ, ಸರ್ ಯಾಕೆ ಸರ್ ಹಿಂಗೆ ಕುತ್ಕೊಂತೀರಾ ಅಂತ. ಏನಿಲ್ಲ ಧರ್ಮಣ್ಣ, ನಾವು ನೀನು ಮಾತಾಡ್ತೀಯ ಗೊತ್ತಾ, ಅವ್ರ ಪಾಯಿಂಟ್ ಕೇಳಿದ್ರೆ ಅದಕ್ಕಿಂತ ಐದು ಪಾಯಿಂಟ್ ಜಾಸ್ತಿ ಹೇಳ್ಬಿಡ್ತೀಯ, ನಮ್ಗದು ಬರಲ್ಲ. ಎಷ್ಟು ಚೆನ್ನಾಗಿ ಪಟ ಪಟ ಪಟ, ನಮಗದು ಆ ಅನುಭವ ಗೊತ್ತೇ ಇಲ್ಲ, ನಾವೆಲ್ಲ ಓದಿರೋದೇ ಬೇರೆ ರೀತಿ. ಅವ್ರು ಏನು ಕೇಳ್ತಾರೆ, ಹೌದು ಇಲ್ಲ ಅಷ್ಟೇ ಹೇಳಕ್ಕೆ ಬರುತ್ತೆ, ನಮಗೆ ಬೆಳೆದಿದ್ದು ಹೇಳಕ್ಕೆ ಬರಲ್ಲ ಅಂತ. ಆ ಕಡೂರು ಸೊಗಡಿದೆಯಲ್ಲ ತುಂಬ ನನಗೆ ಇವತ್ತಿಗೂ ಹೇಳೋದು, ನಾನು ಇವತ್ತಿಲ್ಲಿ ಕೂತಿರೋದಕ್ಕೆ ನನ್ನ ಫ್ರೆಂಡ್ಸು, ಫ್ಯಾಮಿಲಿ, ನನ್ನ ಕಡೂರು ಜನ ಅವ್ರು ಕೊಟ್ಟಂಥ ಇದು. ನಮ್ಮಲ್ಲಿ ಸುಮಾರು ಜನ ಕೇಳಿದ್ರು, ನೀನು ಯಾಕೆ ಕಡೂರು ಅಂತ ಪಕ್ಕಕ್ಕೆ ಇಟ್ಕೊಂಡು ಅಂತ. ಗುರು, ನಾನು ಹುಟ್ಟಿರೋ ಊರು ಏನಿದೆ ಇದು ನನಗೆಲ್ಲ ಕೊಟ್ಟಿದೆ ಆಯಿತಾ. ನಾನು ಆ ಊರು ಏನು ಕೊಟ್ಟಿದೆ ಅನ್ನೋದಕ್ಕಿಂತ ಇಲ್ಲಿ ಇರೋದಕ್ಕೆ ನಾವೇನು ಕೊಡ್ತೀವಿ ಅನ್ನೋದು ವೆರಿ ಇಂಪಾರ್ಟೆಂಟ್. ಹಂಗಾಗಿ ನನಗೇನೋ ನನ್ನ ಕಡೂರು ಅಂದ್ರೆ ನಂಗೆ ಹೆಮ್ಮೆಯಿಂದ ಹೇಳ್ಕೋಬೇಕು ಅಂತ ಅನಿಸುತ್ತೆ. ಹಂಗಾಗಿ ಯಾಕೆ ಇರಬಾರ್ದು ಅಂತೇಳಿದ್ಮೇಲೆ ಧರ್ಮಣ್ಣ ಕಡೂರು ಅಂತ ಇಟ್ಟೆ. ಇವತ್ತು ನೀವು ನೋಡಲ್ಲ, ಫೇಸ್ಬುಕ್ ತೆಗೆದು ನೋಡಿ ಎಷ್ಟು ಜನ ಇವಾಗ ಅದ್ರ ಪಕ್ಕದಲ್ಲಿ ಎಷ್ಟು ಜನ ಕಡೂರು ಹಾಕೊಂಡಿರಿ ಅಂದರೆ ನೀವು ಲೆಕ್ಕನೇ ಇಡಲ್ಲ, ಅಷ್ಟು ಜನ ಕಡೂರು ಹಾಕೊಂಡಿರಿ ಇವಾಗ. ನಮಗೆ ಅವತ್ತೊಂದು ಖುಷಿ ಅಲ್ವಾ. ನಾನು ಆಮೇಲೆ ಇನ್ನೊಬ್ಬ ನನ್ನ ಫ್ರೆಂಡ್ ಇದ್ದ, ಅವನು ನಾನು ನೋಡಿದ್ಮೇಲೆ ಹಾಕೊಂಡ. ನಾನು ಹೇಳ್ದೆ, ಒಂದೇ ಒಂದು ಮಾತು ಹೇಳಿದೆ, ಗುರು ಖುಷಿ, ತುಂಬ ಖುಷಿ ಆಯ್ತು ನೀನು ಊರ ಹೆಸ್ರು ಹಾಕೊಂಡಿದ್ದೆ. ಆದರೆ ಒಳ್ಳೇದಕ್ಕೆ ಮಾತ್ರ ಬಳಸಿ ಊರ ಹೆಸರನ್ನ, ಕೆಟ್ಟದಕ್ಕೆ ಮಾತ್ರ ಖಂಡಿತ ಯಾರು ಬ ನಾನು ಕೂಡ ನನ್ನ ಊರನ್ನ ನಾನು ಒಳ್ಳೇದಕ್ಕೆ ಆಗುತ್ತಾ ಬಳಸೋಣ, ಇಲ್ವಾ ಬೇಡ.
ಬೇಡ,
ನಾನು ಎಲ್ಲರಿಗೂ ಹೇಳೋದು ಅದನ್ನೇ, ನಮ್ಮ ಫ್ಯಾಮಿಲಿಗಾಗಲಿ ನನ್ನ ಫ್ರೆಂಡ್ಸಿಗಾಗಲಿ ಕೆಟ್ಟದಾಗುತ್ತೆ, ನಮ್ಮ ಊರಿಗಾಗಲಿ ಕೆಟ್ಟದಾಗುತ್ತೆ ನನಗಿದ್ರೆ ಯಾರೂ ಮಾಡಬೇಡಿ. ಒಳ್ಳೇದಾಗುತ್ತಾ ಅವ್ನು ಚಿಕ್ಕದೇನೋ ಆಗುತ್ತಾ ಆ ಕೆಟ್ಟದ್ದು ಮಾಡಬೇಡಿ ಅಂತ ನಮ್ಮ ಅದನ್ನೇ ತಾನೇ ನಾವು ಕಲ್ತಿದ್ದು.
ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದ್ರೆ ಪರವಾಗಿಲ್ಲ, ಕೆಟ್ಟದ್ದು ಮಾಡೋಣ ಅನ್ಕೋಬೇಡಿ.
ಹಂಗಾಗಿ ನನಗೆ ಈ ವಾತಾವರಣ ಇದು ತುಂಬ ಕನೆಕ್ಟ್ ಆಗುತ್ತೆ. ಆಮೇಲೆ ನಾನು ಹೇಳಿದ್ನಲ್ಲ, ಅತಿ ಆಸೆ ಇಲ್ಲ ನನಗೆ ಜೀವನದಲ್ಲಿ ಯಾವತ್ತೂ. ನಾನು ಇವತ್ತು ನಮ್ಮ ಹುಡುಗರೆಲ್ಲ ಅದೇ ಹೇಳೋದು, ನೀನು ಏನು ಇಷ್ಟು ಆರಾಮಾಗಿ ಹೆಂಗಿರ್ತೀಯ ಅಂತ. ಗುರು, ಮೂರೊತ್ತು ಊಟ, ಕಣ್ ತುಂಬ ನಿದ್ದೆ, ಓಡಾಡೋಕ್ಕೆ ಯಾವುದೋ ಒಂದು ಕೆಲಸ, ಫ್ರೆಂಡ್ಸ್ ಜೊತೆ ಓಡಾಡ, ಇಷ್ಟಿದ್ರೆ ಜೀವನದಲ್ಲಿ ಅವನಕಿಂತ ಖುಷಿಯಾಗಿರೋ ಮನುಷ್ಯನ ಒಬ್ಬಿಲ್ಲ. ಯಾಕೆಂದರೆ ನಾವು ಬೆಂಗಳೂರಲ್ಲಿ ಎಷ್ಟು ಜಂಜಾಟ ನೋಡಿದ್ದೀವಿ ಅಂದರೆ, ಕೆಲವು ಜನ, ನಾನೊಂದು ಇನ್ಸಿಡೆಂಟ್ ಹೇಳ್ಬೇಕು ನಿಮಗೆ. ಒಬ್ಬ ಇಂಜಿನಿಯರ್ ಮಾಡ್ಬಿಟ್ಟಿಯಾನೆ ಅಂದರೆ ಪರಿಸ್ಥಿತಿಗಳಿಗೆ ಸಿಕ್ಕಿ ಎಷ್ಟೆಲ್ಲ ಇದಿದ್ರು ಅವನು ಆ ಮನಸ್ಥಿತಿ ಇದೆಯಾ ಗೊತ್ತಾ, ಅವತ್ತು ನನಗೆ ಕಣ್ಣ ನೀರವನು.
ಹ್ಞೂ
ಅವನು ಇಂಜಿನಿಯರ್ ಮಾಡ್ಯಾನ, ಕೆಲಸ ಸಿಕ್ತು, ಕೊರೋನಾ ಟೈಮಲ್ಲಿ ಕೆಲಸ ಹೋಯ್ತು. ಅವರಪ್ಪ ಜಮೀನ್ದಾರಂತ ಊರಲ್ಲಿ ಎರಡು ಎಕರೆ ತೋಟ ಮಾರ್ಬಿಟ್ಟು ಅವನ್ನ ಇಂಜಿನಿಯರ್ ಮಾಡಿಸಿ. ಈಗ ಅವನಿಗೇನು ಇಷ್ಟ ಅಂದರೆ ಆ್ಯಕ್ಚುಲಿ ಅವನಿಗೆ ಕೃಷಿ ಮಾಡಬೇಕು ಅಂತ ಇಷ್ಟ.
ಓಕೆ.
ಆಯಿತಾ, ಅಪ್ಪ ನಾನು ಕೃಷಿ ಮಾಡ್ತೀನಿ ಬಂದು ಅಂತೇಳಿ. ಅವರಪ್ಪ ನಿನ್ನನ್ನು ಎರಡು ಎರಡು ಎಕರೆ ಇದನ್ನು ಮಾರ್ಬಿಟ್ಟು ನೀನು ಇಂಜಿನಿಯರ್ ಮಾಡಿಸಿ ಬಂದು ಕೃಷಿ ಮಾಡೋ ಷಡದರೆ ಕೊಲ್ಸ್ಬೇಕಿತ್ತು ನಿಂಗೆ. ಹಾಂ, ಆಮೇಲೆ ಊರ ಜನ ಏನಂತಾರೆ ನನಗೆ, ಅವ್ರ ಅಪ್ಪಂಗೇನು ಊರಾಗ ಎಲ್ಲಿ ಇವ್ನು ವಾಪಸ್ ಬಂದ್ಬಿಟ್ಟು ಜನ ಎಲ್ಲಿ ನನ್ನ ಬಗ್ಗೆ ಇದ್ರಾಗ ನೆಗೆಟಿವ್ ಮಾತಾಡ್ತಾರೆ ಅಂತ ಅವ್ರ ಅಪ್ಪಂಗೆ. ಅವನಿಗೆ ಕೃಷಿ ಮಾಡೋ ಆಸೆ. ಇವಾಗ ಏನು ಮಾಡ್ತೀನಿ ಆ ಹುಡುಗ ಅಂದರೆ, ತಿಂಗ್ಳಿಗೆ ಹದಿನೈದು ಸಾವಿರ ಇವ್ರ ಅಪ್ಪನೇ ಕಳಿಸ್ತಾನೆ. ಬೆಂಗಳೂರಾಗಿರೋದು, ಅಲ್ಲೆಲ್ಲ ಊಟ ಮಾಡೋದು, ಯಾವತ್ತೋ ಒಂದು ದಿವಸ ರಜೆ ಐತಿ ಅಂತ ಬರೋದು.
ಇವಾಗಲೂ
ಇವಾಗಲೂ ನಾನು ಇದೊಂದು ಆರು ತಿಂಗಳ ಹಿಂದಿನ ಕತೆ ಇದು, ಆರು ತಿಂಗಳು ಒಂದು ವರ್ಷನೇ ಆಗಿರ್ಬೋದು ಅಷ್ಟೇ ಮ್ಯಾಕ್ಸಿಮಮ್. ಟ್ರೈನಲ್ಲಿ ಹೋದ್ರೆ ನಂಗೆ ಚಟ ಅಲ್ಲ, ಜಾಸ್ತಿ ಟ್ರೈನಲ್ಲಿ ಓಡಾಡ್ತಿರ್ತೀನಿ, ಯಾರ್ಯಾರು ಹೆಂಗೆ ಅಂತ ಆ ತಿಳ್ಕೊಳೋದು ಅನುಭವ ನಂಗೆ ಭಯಂಕರ ಇಷ್ಟ. ಹಂಗೆ ಕೇಳಿದೆ ನಂಗೆ ಅನ್ನಿಸ್ತು, ಅಲ್ಲ ಗುರು, ಈ ಕಡೆಗೆ ಅವ್ರ ಅಪ್ಪ, ಅವ್ರ ಅಪ್ಪನೂ ಖುಷಿಯಾಗಿಲ್ಲ, ಈ ಕಡೆಗೆ ಮಗ, ಮಗನೂ ಖುಷಿಯಾಗಿಲ್ಲ, ಮತ್ತು ಇನ್ನು ಯಾ ಇದಕ್ಕೆ ಇಲ್ಲಿ ಕೋಟಿ ಕೋಟಿ ಇದ್ರೆ ಏನು ಮಾಡ್ತೀಯ ತಗೊಂಡು ಅಲ್ವಾ?
ಅವನು ಖುಷಿ ಆಗಿಲ್ಲ. ಹೌದು
ಅವನ್ ಬದುಕ್ದಂಗೂ ಬದುಕಕ್ಕೆ ಬಿಡ್ತಿಲ್ಲ ಅವ್ರ ಅಪ್ಪ, ಆಯ್ತಾ? ಅವ್ರ ಅಪ್ಪನ ಒಳಗಿರೋ ಆಸೆ ಬೇರೆ, ಆದರೆ ಜನಗಳಿಗೆ ತೋರ್ಪಡಿಗೆಗೋಸ್ಕರ ಬದುಕ್ತೀನಿ. ಹಿಂಗೆ ಬದುಕಿದ್ರೆ ಯಾವ ಪ್ರಯೋಜನ? ಆ ಖುಷಿಯಾಗೂ ಇರಲ್ಲ. ಅದ್ರ ಬದಲು ನಾವು ನೋಡಿ ಇರೋದ್ರಲ್ಲಿ ಖುಷಿಯಾಗಿರ್ತೀವ, ಖುಷಿ ಖುಷಿಯಾಗಿದ್ದೀವ, ಫ್ರೆಂಡ್ಸ್ ಸಿಗ್ತಾರ, ಮಾತಾಡ್ತಾರ, ಕೆಲಸ ಇದ್ರೆ ಮಾಡ್ತೀವ, ಇಲ್ಲಾಂದ್ರೆ ಮನೆ ಕಡೆನ ಇಲ್ಲಿ ಹೆಂಗೆ ತೋಡ್ಕೊಂಡ್ರೆ ಅಡ್ಡಾಡ್ಕೊಂಡು ಓಡಾಡ್ತಿರ್ತೀವಿ, ಸಾಕಲ್ಲ. ಆಮೇಲೆ ಯಾರೇ ಏನೇ ಅಂದ್ಕೊಂಡ್ರು ಯಾವತ್ತು ಏನಾಗ್ಬೇಕು ಅದೇ ಆಗೋದು.
ಹೌದು.
ನಾವು ಹರ್ಕೊಂಡು ಓಡಾಡ್ಬೋದು, ಪ್ರಯತ್ನ ಬಿಡಬಾರ್ದು, ಪ್ರಯತ್ನ ಮಾಡ್ತಾನೆ ಇರಬೇಕು.
ಹೌದು,
ಪ್ರಯತ್ನ ಪ್ರಯತ್ನ ಪ್ರಯ ಯಾವತ್ತ ಒಂದಿವ್ಸ ಫಲ ಸಿಗುತ್ತೆ.
ಯಾವತ್ತಾದ್ರೂ ಒಂದ್ ದಿವಸ ಸಿಕ್ಕೇ ಸಿಗುತ್ತೆ.
ಆದ್ರೆ ಇವತ್ತೇ ಸಿಗುತ್ತೆ ಅಂತ ಮಾಡ್ತೀವಲ್ಲ, ಅದು ಸಿಗಲ್ಲ. ಅದಕ್ಕೆ ಉದಾಹರಣೆ ನಮ್ಮ ರಾಮರಾಮರೇ. ನಾವು ಫಸ್ಟ್ನೇ ಸಿನಿಮಾ ಮಾಡ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟಿವಿ ಅಂತ ನಮ್ಮ ಟೀಮರಿಗೆ ಮಾತ್ರ ಗೊತ್ತು. ಏನು ನಾವು ನಟ ಸತ್ಯ ನಾನು ಮೂರು ಜನ ಇದ್ದೀವಿ. ನಾವು ಮೂರು ಜನ ಆ್ಯಕ್ಚುಲಿ ಎಲ್ಲರಿಗೂ ಗೊತ್ತು, ನಾವು ಕ್ಲಾಸ್ಮೇಟ್ಸು. ಸುಮಾರು ಜನ ಹೇಳ್ತಾರೆ ಕಡೂರು ತ್ರಿಮೂರ್ತಿಗಳು ಇದ್ದಂಗೆ ಅಂತ. ಅವಾಗೆಲ್ಲ ಹಂಗೆ ಇದ್ದಿದ್ದು. ಯಾಕೆಂದರೆ ಕಡೂರಿಂದ ಸುಮಾರು ಜನ ಹೋಗಿಲ್ಲ. ರಾಜ್ಕುಮಾರ್ ಸರ್ ಟೈಮಲ್ಲಿ ಒಬ್ಬರು ಮಚ್ಚೇರಿ ಒಬ್ಬರು ಕಲಾವಿದರಿದ್ದರು, ಅವ್ರು ಕಾಮಿಡಿ ಇದು ಮಾಡೋರು. ಅವರೇ ಫಸ್ಟು ಕಲಾವಿದರಾಗಿ ಕಡೂರಿಂದ ಮಚ್ಚೇರಿಂದ ನನಗೆ ಬಾಲಣ್ಣ ಅವರು ಹೇಳಿದ್ರು.
ಕಡೂರಿಂದ.
ಅದಾದಮೇಲೆ ನಾವು ನೋಡಿದ್ವಿ ಸಿನಿಮಾಗಳನ್ನ. ಅದಾದಮೇಲೆ ನೆಕ್ಸ್ಟು ಕಡೂರಿಂದ ಚಿಕ್ಕಮಂಗ್ಳೂರಿಂದನೇ ಆ್ಯಕ್ಚುಲಿ ಜಾಸ್ತಿ ಜನ ಚಿತ್ರರಂಗಕ್ಕೆ ಅಷ್ಟು ಹೆಚ್ಚಿಲ್ಲ.
ಹೌದು, ಮ ಮಲೆನಾಡು ಭಾಗದಿಂದ ಇದ್ದಾರೆ, ಅದು ಆಚೆ ತೀರ್ಥಹಳ್ಳಿ ಈ ಸೈಡ್ ಕೊಪ್ಪ ಶೃಂಗೇರಿ ಕಡೆಯಿಂದ ಇದ್ದಾರೆ.
ಅದಾದ್ಮೇಲೆ ನಾವು ಮಾಡೋಕ್ಕೆ ಹಾಂ ಹಾಂ ತೀರ್ಥಹಳ್ಳಿ ಆ ಕಡೆಗೆಲ್ಲ. ಆದರೆ ದೊಡ್ಡ ದೊಡ್ಡ ಕಲಾವಿದರಾಗಿ ಈ ಥರ ಡೈರೆಕ್ಟ್ರಾಗಿ ಆ ಥರ ಇಲ್ಲ, ಚಿಕ್ಕ ಚಿಕ್ಕ ಜನ ಮಾಡ್ತಿದ್ವಿ. ಇವಾಗ ಕಡೂರು ಅಂದರೆ ಅಟ್ಲೀಸ್ಟ್ ಇನ್ನು ಚಿತ್ರರಂಗದಲ್ಲಿ ಅಯ್ಯೋ ಕಡೂರು ಅಂದರೆ ಗೊತ್ತು, ಟೀಮು ಈ ಹುಡುಗರು ಗುರ್ತಿಸೋವಷ್ಟು ಅಂತ ಖುಷಿ ಅಲ್ವಾ?
ಸೊ ಅಷ್ಟು ಹೌದು,
ಏನೇ ಒಂದು ಹೊಸ ಪ್ರಯತ್ನ ಮಾಡಿದ್ರು ಈ ಥರ ವಿಶೇಷವಾಗಿ ಈ ಕೆಲವು ಜನ ಏನು ಮಾಡ್ಬಿಡ್ತಾರೆ, ಇಲ್ಲಿರೋದ್ರಾಗ ಒಂದು ಏನು ಸಮಸ್ಯೆ ಅಂದರೆ, ಇವನು ಯಾರೋ ಒಂದು ಇದ್ರ ಬೋಂಡ ಅಂಗಡಿ ಇಟ್ಟ, ಪಕ್ಕದಲ್ಲಿ ಇನ್ನೊಬ್ಬ ಅವ್ನ ಚಿಕ್ಕಪ್ಪನ ಮಗನೇ ಬೋಂಡ ಅಂಗಡಿ ಇಟ್ಬಿಡೋದು, ಇಲ್ಲ ಬೇರೆ ಪಾನಿಪುರಿ ಅಂಗಡಿ ಇಟ್ಟ, ಅವ್ನು ಅಪೋಸಿಟ್ ಅವನೊಂದು ಇಟ್ಟು ಅಂತಾರೆ ನಾನೊಂದು ಇಟ್ಬಿಡೋದು. ಹಂಗಿದ್ರೆ ನಿಮಗೆ ಇಲ್ಲೇ ಇರ್ತೀವಿ ನಾವು.
ಕಾಂಪಿಟೇಷನ್ ಆಗ್ಬಿಡುತ್ತೆ ಅಲ್ಲೇ, ಬೆಳೆಯೋಕ್ಕಾಗಲ್ಲ.
ಕಾಂಪಿಟೇಷನ್ ನಮ್ಮ ನಮ್ಮಲ್ಲೇ ಕಾಂಪಿಟೇಷನ್, ಬೇರೆದೆಲ್ಲ ನಮ್ಮ ನಮ್ಮಲ್ಲೇ.
ಹೌದು
ಅದಕ್ಕೆ ನಾವು ಹೇಳೋದು ಒಂಚೂರು ವಿಶೇಷವಾಗಿ ಯೋಚನೆ ಮಾಡಿ ಅಂತ. ಈಗ ನಾನು ಕಡೂರಿಗೂ ನಮ್ಮ ಚಿತ್ರರಂಗಕ್ಕೂ ನಾಟಕಕ್ಕೂ ಎಲ್ಲಿಂದ ಎಲ್ಲಿಗೆ ಸಂಬಂಧ ನನಗೆ ಗೊತ್ತಿರಲ್ಲ ಏನಾಗುತ್ತೆ.
ಹೌದು
ನಾನು ಅದನ್ನೇ ಹೇಳಕ್ಕೆ ಬಂದಿದ್ದು ನಿಮಗೆ, ಏನಾಗುತ್ತೆ ಅಂತ ಗೊತ್ತಿದ್ದು ಹೋಗಿದ್ರೆ ನಾನು ಯಾಕೆ ಇಷ್ಟು ಡೈರೆಕ್ಟ್ ಅಲ್ಲಿಗೆ ಹೋಗ್ತಿದ್ದಲ್ವ?
ಹೌದು.
ಏಳೆಂಟು ವರ್ಷ ನಾಟಕ ಮಾಡ್ಬೇಕಾದ್ರೆ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ ನನಗೆ. ಸುಮ್ಮನೆ ಹೋದೆ, ಕಾಸು ಕೊಟ್ಟರು, ಮಾಡಿದೆ, ಅಷ್ಟೇ ಮಾಡಿದ್ದು ನಾವು. ದೇವ್ರು ಎಲ್ಲಿ ಕರ್ಕೊ ಬರ್ಬೇಕು ಎಲ್ಲಿ ಕೂರಿಸ್ಬೇಕು ಅಂತ ಗೊತ್ತಿರುತ್ತೆ ನೋಡಿ, ಇವತ್ತು ಇಲ್ಲಿ ಕೂರಿಸಿ ಅಂತ
ರಿಸಲ್ಟ್ ಬಗ್ಗೆ ಮಾತಾಡ್ತಾ ಇದ್ವಿ,
ಅದ್ಬಿಟ್ಟು ಬೇರೆದಕ್ಕೆಲ್ಲ ಹೋದ್ವಿ.
ಬೇರೆ ಕೆಲವು.
ಆವಾಗ ಎಸ್ ಎಲ್ ಸಿ ಇದಾಗೋಯ್ತು, ಮತ್ತೆ ಬರೆದ್ವಿ, ನಾನು ಕುಮಾರ ಬರೆದ್ವಿ, ಎಲ್ಲ ಆಯಿತು. ಧರ್ಮಸ್ಥಳಕ್ಕೆ ಹೋದ್ವಿ, ಇಬ್ಬರು ಹೋದ್ವಿ.
ಓಕೆ. ಹ್ಞೂ
ಬೆಳಿಗ್ಗೆ ಬಂದ್ವಿ, ರಿಸಲ್ಟು ನಮಗೆ ಗೊತ್ತಿಲ್ಲ ರಿಸಲ್ಟು ಅಂತ ಆಯಿತಾ.
ಓಕೆ
ಅವನು ಕಟ್ಟಿರೋದು ವಿಶ್ವಭಾರತಿಲಿ, ನೋಡೋಕ್ಕೆ ಜೂನಿಯರ್ ಕಾಲೇಜಿಗೆ ಬಂದ್ಬಿಟ್ಟವನೆ.
ಓಕೆ ಹಾಂ
ನಾನು ಹೋಗಿ ನೋಡಿದೆ, ಹದಿನಾರು ಜನ ಪಾಸಾಗಿದ್ರು. ಅಷ್ಟು ಜನದಲ್ಲಿ ಒಂದು ಆರುನೂರು ಏಳ್ನೂರು ಜನ ವಾಪಸ್ ಎಕ್ಸಾಮ್ ಕಟ್ಟಿದ್ರು, ಹದಿನಾರು ಜನ ಪಾ ಹದಿನಾರನ ನಾನು ನಾವು ಫುಲ್ ಖುಷಿ.
ಹಾಂ
ಇವೆಲ್ಲ ನೆನಪಿದೆ ನನಗೆ, ಐನೂರ ಐವತ್ತೊಂಬತ್ತು ಲಾಸ್ಟ್ ರಿಜಿಸ್ಟರ್ ನಂಬರ್ ನಂದು ಆಯಿತಾ.
ಓಕೆ.
ಅದೊಂದು ಏಳೆಂಟು ಬರುತ್ತೆ, ಅದರಲ್ಲಿ ಐನೂರ ಐವತ್ತೊಂಬತ್ತು ನಂದದು. ನನಗೆ ಎಷ್ಟು ನೆನಪಿದೆ ನೋಡಿ, ಅಷ್ಟು ಇದಿತ್ತು ಅವಾಗ. ಎಸ್ ಎಲ್ ಸಿ ಪಾಸ್ ಅಂದರೆ ತಮಾಷೆ ಅಲ್ಲ ನಮ್ಮ ಟೈಮಲ್ಲಿ. ಆಯಿತು, ಆಗ್ಬಿಡ್ತು. ಇವನು ಬೇಜಾರಾಗ್ಬಿಟ್ಟ. ನಾನು ಆಮೇಲೆ ರೋಡಲ್ಲಿ ಬರ್ತಾ, ಸೊ ನಾನು ಮತ್ತೆ ಹೋಗ್ಬಿಡ್ತಲ್ಲೋ, ಅವ್ನು ಇಂಗ್ಲೀಷ್ ಮೀಡಿಯಮ್ ಆ್ಯಕ್ಚುಲಿ. ಆಮೇಲೆ ನಾನು ನೆನಪಾಯ್ತು, ಲಾ ನೀನು ಕಟ್ಟಿದ್ದೆಲ್ಲ ಹೇಳು ವಿಶ್ವಭಾರತಿಲಿ, ಮತ್ತು ಇಲ್ಲೇನು ತೆರಿಯಕ್ಕೆ ಮಾಡೋದು ಬಂದು ನನ್ನ ಮಗನೇ ನೀನು ಅಂತ. ಅವಾಗ ಅವನಿಗೂ ಫ್ಲ್ಯಾಶ್ ಆಯಿತು, ಒಳ್ಳೆ ಹೌದಲ್ವಾ ಕರೆಕ್ಟ್, ನಾನು ಇಲ್ಲೇ ಯಾಕೆ ಬಂದೆ ಇಲ್ಲಿ, ಏ ತಡಿ ಹಂಗಾರೆ ಅಂತೇಳಿ ನೇನು ಮನೆಗೆ ಹೋಗ್ಬೇಕು. ಅಷ್ಟೊತ್ತಿಗೆ ಅವ್ರ ಮನೆಗೆ ಬಂದು ಯಾರೋ ಹೇಳೋ ಹೋಗ್ಬಿಟ್ಟೆ ನಿಮ್ಮ ಮಗ ಪಾಸ್ ಆಗ್ಬಿಟ್ಟವ್ನೆ ಅಂತ. ಫುಲ್ಲು ಖುಷಿ ಆಗ್ಬಿಡ್ತು ಅವನಿಗೆ. ಇಬ್ರು ಹೋಗಿ ಸ್ವೀಟ್ ತಗೊಂಬಂದು ನಮ್ಮ ಅಣ್ಣ ಹೂ ಮರಕ್ಕೆ ಹೋಗಿದ್ದ, ಬಂದ ಅಣ್ಣ ಎಸ್ ಎಲ್ ಸಿ ಪಾಸ್ ಆಗ್ಬಿಡ್ತು. ನಮ್ಮ ಅಣ್ಣ ಫುಲ್ ಖುಷಿ ಆಗ್ಬಿಡ್ತ. ಅಂದ್ರೆ ಯಾರು ಓದಿರಲ್ಲ, ಇರೋದ್ರಲ್ಲಿ ನೀನು ಇಂಟೆಲಿಜೆಂಟು ಓದು ಅಂತ ಹೇಳ್ಬಿಟ್ಟಿದ್ನಾ. ನಾನು ಅವಾಗ ಹೂ ಮಾರ್ಕಂತ ಪಾ ಮಾರ್ಕಂದು ಏನೋ ಮಾಡಿ ನಮ್ಮ ಅಪ್ಪ ಹಂಗೆ ಹೊಡೆದಿರಲ್ಲ ರೊಡ್ಗೈಯಾಗೆ. ಒಂದು ದಿವಸ ಗಣಿತನೋ ವಿಜ್ಞಾನನೋ ನೆಕ್ಸ್ಟ್ ಡೇ ಎಕ್ಸಾಮು ರಾತ್ರಿ ಹಿಂಗೆ ಏನೋ ಬ ಓದ್ಕೊಂಡು ನಮ್ಮ ಅಪ್ಪ ಎದ್ರಿ ಕೂತ್ಬಿಟ್ಟಿದ್ದೆ, ನೀನು ಪಾಸ್ ಮಾಡಲೇಬೇಕು ಅಂತ. ಹಿಂಗೇನೋ ಬರ್ಕೊಂತೀನಿ, ಹಂಗೆ ಮಂಕೊಂಬಿಟ್ಟಿನಿ. ಬೇಡ ನೀನು ನಾಡ್ದು ಮಾ ಓದ್ಕೊಂಡ್ಬಿಟ್ಟು ಮಕ್ ಮಗತ್ ನಾಳೆಗೆ ಓದ್ಕ ಅಂತೇಳಿ ಮಾತು ಕೂತ್ಕೊಂಡು ನಾನು ಮಾತು ಕೂತ್ ಏನೋ ಮಾಡಿ ಪಾಸ್ ಆಗ್ಬಿಡ್ತು. ಹೆಂಗೆ ಪಾಸ್ ಆಯ್ತು ಅಂತ ಕೇಳ್ಬಿಡ್ರಿ ನನ್ನ, ಒಟ್ಟು ಆಯಿತು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.